ವಿಪಕ್ಷಗಳನ್ನ ಕಟ್ ಹಾಕೋದಕ್ಕೆ ಕಾಂಗ್ರೆಸ್ ರಣತಂತ್ರವನ್ನ ಎಣಿತಾ ಇದೆ. ಜನವರಿ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೆಯುತ್ತೆ. ಸಭೆಯಲ್ಲಿ MNREGA ಹೋರಾಟದ ಬಗ್ಗೆ ಗಂಭೀರವಾಗಿ ಚರ್ಚೆಗಳನ್ನ ಮಾಡಲಾಗುತ್ತೆ. ಕೊನೆಯ ಮೂರು ದಿನಗಳ ಕಾಲ ಎಲ್ಲರೂ ಸದನದಲ್ಲಿ ಇರಬೇಕು, ಎಲ್ಲರೂ ಕಡ್ಡಾಯವಾಗಿ ಸದನಕ್ಕೆ ಹಾಜರಾಗುವಂತೆ ಈಗಾಗಲೇ ಸೂಚನೆಯನ್ನ ಕೂಡ ನೀಡಲಾಗಿದೆ. ಸದನದ ಒಳಗೆ ವಿಪಕ್ಷಗಳ ಬಾಯಿ ಮುಚ್ಚಿಸುವಂತೆ ತಾಕೀತು ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಸರ್ಕಾರದ ಪರ ಸರಿಯಾಗಿ ಸಮರ್ಥಿಸಿಕೊಳ್ಳುವಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸೂಚಿಸಲಿರುವಂತಹ ಸಿಎಂ siddaramaiah ಜೊತೆಗೆ ಶಾಸಕರ ಅಸಮಾಧಾನ ಶಮನಕ್ಕೂ ಪ್ರಯತ್ನಗಳನ್ನ ಕೂಡ ಮಾಡಲಾಗುತ್ತೆ. ಮತ್ತಷ್ಟು ಅನುದಾನ ನೀಡುವ ಬಗ್ಗೆ ಶಾಸಕರಿಗೆ ಭರವಸೆಯನ್ನ ಕೂಡ ನೀಡುವಂತಹ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ಕುತೂಹಲವನ್ನ ಕೂಡ ಮೂಡಿಸ್ತಾ ಇದೆ ಕಾಂಗ್ರೆಸ್ ಶಾಸಕಾಂಗ ಸಭೆ. ಇದು ಯಾವ ರೀತಿಯಾಗಿ ವಿಪಕ್ಷಗಳು ಇದಕ್ಕೆ ತಿರುಗೇಟನ್ನ ಕೊಡ್ತಾವೆ ಅನ್ನೋದು ಕಾತುರದಿಂದ ಕಾದು ನೋಡ್ಬೇಕಾಗತ್ತೆ. ಶಾಸಕಾಂಗ ಸಭೆಯನ್ನ ಈಗಾಗಲೇ ಕರೆಯಲಾಗಿದೆ. ಈ ಒಂದು ಸಭೆ ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ. ಈಗಾಗಲೇ ಒಂದಷ್ಟು ಶಾಸಕರು ಕೂಡ ನಮಗೆ ಸರಿಯಾಗಿ ಅನುದಾನವನ್ನ ಬಿಡುಗಡೆ ಮಾಡ್ತಾ ಇಲ್ಲ ಅಂತ ಹೇಳಿ ಗಂಭೀರವಾಗಿ ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಒಂದು ಕಡೆ ಶಾಸಕರ ಬಾಯಿ ಮುಚ್ಚಿಸುವಂತಹ ಕೆಲಸಕ್ಕೂ ಕೂಡ ಮುಂದಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಅನುದಾನವನ್ನ ಕೊಡ್ತೀವಿ ಅಂತ ಹೇಳಿ ಆಸೆಯನ್ನ ಹುಟ್ಟಿಸುವಂತಹ ಪ್ರಯತ್ನಗಳು ಕೂಡ ಆಗತ್ತೆ. ಪ್ರತಿ ಬಾರಿಯೂ ಕೂಡ ಸಭೆ ನಡೆದಂತಹ ಸಂದರ್ಭದಲ್ಲಿ ಶಾಸಕರ ಮನವೊಲಿಸುವಂತಹ ಪ್ರಯತ್ನಗಳು ಪದೇ ಪದೇ ಆಗ್ತಾನೆ ಇದೆ. ಸೊ ಹಾಗಾಗಿ ಕೊನೆಯ ಮೂರು ದಿನ ನಡೆಯುವಂತಹ ಸದನದಲ್ಲಿ ಏನ್ ಚರ್ಚೆ ಆಗುತ್ತೋ ಅದಕ್ಕೆ ಪ್ರತಿಯೊಬ್ಬರೂ ಕೂಡ, ಎಲ್ಲಾ ಶಾಸಕರು ಕೂಡ ಖುದ್ದು ಹಾಜರಾತಿಯಾಗಿರ್ಬೇಕು ಅಂತ ಹೇಳಿ ಸೂಚನೆಯನ್ನ ಕೂಡ ಕೊಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ವಿಪಕ್ಷಗಳ ಬಾಯಿ ಮುಚ್ಚಿಸುವಂತೆ ಯಾವ ರೀತಿಯಾಗಿ ತಾಕೀತನ್ನ ಮಾಡಬೇಕು ಅನ್ನುವಂತಹ ತಯಾರಿಗಳ ಕೂಡ ಈಗಾಗಲೇ ಆಗ್ತಾ ಇದೆ.